ನಮಸ್ತೆ, welcome to YOYO TV Kannada. ಚುನಾವಣೆ ಅಕ್ರಮಕ್ಕೆ ಸಂಬಂಧಿಸಿ ಮತ್ತೆ ದೊಡ್ಡ ಬಿರುಗಾಳಿ ಎಬ್ಬಿಸಿದೆ. ಚುನಾವಣಾ ಅಕ್ರಮ ನಡೆದಿದೆ ಅಂತ ಕಾಂಗ್ರೆಸ್ ಆರೋಪಿಸಿದ್ರೆ ಚುನಾವಣಾ ಆಯೋಗ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ಕೊಟ್ಟು ತಪ್ಪು ಮಾಹಿತಿ ನೀಡಿದ್ರೆ ಶಿಕ್ಷೆ ಖಚಿತ ಅಂತ ಸವಾಲ್ ಹಾಕಿದೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ ಪ್ರತಿಪಕ್ಷ ನಾಯಕ rahul gandhi ಸುಮ್ಮನೆ ಆರೋಪ ಮಾಡಿಲ್ಲ, ಅದಕ್ಕೆ ಸಾಕ್ಷಿ ಸಮೇತ ವಿವರಣೆ ಕೊಟ್ಟಿದ್ದಾರೆ. ಅದರಲ್ಲೂ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮಹದೇವಪುರದಲ್ಲಿ ನಡೆದಿದೆ ಎನ್ನಲಾದ ನಕಲಿ ಮತದಾನದ ಬಗ್ಗೆ ಡೇಟಾ ಸಮೇತ ನೀಡಿದ್ದಾರೆ. ಈ ಆರೋಪಕ್ಕೆ ಕರ್ನಾಟಕ ಮುಖ್ಯ ಚುನಾವಣಾಧಿಕಾರಿ ಅನ್ಬು ಕುಮಾರ್ ಅವರು ತಕ್ಷಣವೇ ಪ್ರತಿಕ್ರಿಯೆ ನೀಡಿ Rahul Gandhiಗೆ ಒಂದು ಪತ್ರ ಬರೆದು ಸಾಕ್ಷಿ ನೀಡುವಂತೆ ಸೂಚಿಸಿದ್ದಾರೆ. ಈ ಬೆಳವಣಿಗೆಯಿಂದಾಗಿ ಚುನಾವಣಾ ಆಯೋಗ ವರ್ಸಸ್ rahul gandhi ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ಈ ಎಲ್ಲಾ ಬೆಳವಣಿಗೆಗಳ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹೌದು, rahul gandhi ಅವರು ಮಾಡಿರುವ ಆರೋಪ ನಿಜಕ್ಕೂ ಶಾಕಿಂಗ್ ಮತ್ತು ತುಂಬಾ ಆಳವಾದ ತನಿಖೆಗೆ ಒಳಪಡಬೇಕಾಗಿದೆ. ಮಹದೇವಪುರದಲ್ಲಿ 40,000ಕ್ಕೂ ಹೆಚ್ಚು ನಕಲಿ ವಿಳಾಸಗಳನ್ನ ಬಳಸಲಾಗಿದೆ. ಮನೆ ನಂಬರ್ ಜಾಗದಲ್ಲಿ 0 ಎಂದು ನಮೂದಿಸಲಾಗಿದೆ ಅಂತ ಅವರು ಹೇಳಿರುವುದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅದರಲ್ಲೂ ಒಬ್ಬನೇ ವ್ಯಕ್ತಿ ಆದಿತ್ಯ ಶ್ರೀವಾಸ್ತವ ಅನ್ನುವರು ಹಲವು ಮತಗಟ್ಟೆಗಳಲ್ಲಿ ವೋಟ್ ಹಾಕಿದ್ದಾರೆ ಅಂತ ಅವರು ಹೆಸರು ಸಮೇತ ಹೇಳಿದ್ದಾರೆ. ಈ ರೀತಿ 11,565 ನಕಲಿ ಮತದಾನ ನಡೆದಿದೆ. ಒಂದೇ ಅಡ್ರೆಸ್ನಲ್ಲಿ 10,452 ಮತದಾರರ ಗುಂಪುಗಳು ಮತ್ತು 4,312 ಜನರ ಫೋಟೋ ವೋಟರ್ ಐಡಿಯಲ್ಲಿ ಇಲ್ಲ ಅಂತ ಅವರು ಕೊಟ್ಟಿರುವ ಅಂಕಿ ಅಂಶಗಳು ನಿಜಕ್ಕೂ ಆತಂಕಕಾರಿ. ಇನ್ನು ಇದು ಕೇವಲ ಒಂದು ಕ್ಷೇತ್ರದ ಸಮಸ್ಯೆ ಆಗಿರದೆ ಇಡೀ ರಾಜ್ಯದ ಚುನಾವಣಾ ಪ್ರಕ್ರಿಯೆಯಲ್ಲಿ ಇದೇ ರೀತಿ ಅಕ್ರಮಗಳು ನಡೆದಿವೆಯೇ ಅನ್ನೋ ಪ್ರಶ್ನೆಗೆ ದಾರಿ ಮಾಡಿಕೊಟ್ಟಿದೆ. rahul gandhi ಅವರು ಪ್ರತಿಪಕ್ಷದ ನಾಯಕರಾಗಿ ದಾಖಲೆ ಸಮೇತ ಈ ವಿಚಾರವನ್ನ ಜನರ ಮುಂದಿಟ್ಟಿರುವುದು ರಾಜಕೀಯವಾಗಿ ಕಾಂಗ್ರೆಸ್ಗೆ ಒಂದು ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ ಅಂತ ಹೇಳಬಹುದು. ಸದ್ಯ rahul gandhi ಅವರ ಈ ಆರೋಪಕ್ಕೆ ಚುನಾವಣಾ ಆಯೋಗ ಖಡಕ್ ಆಗಿ ಪ್ರತಿಕ್ರಿಯೆ ನೀಡಿದೆ. ಮುಖ್ಯ ಚುನಾವಣಾ ಅಧಿಕಾರಿ ಅನ್ಬು ಕುಮಾರ್ ಅವರು Rahul Gandhiಗೆ ಪತ್ರ ಬರೆದು ನಿಮ್ಮ ಆರೋಪಗಳಿಗೆ ಸಾಕ್ಷ್ಯ ಸಮೇತ ಪ್ರಮಾಣ ಪತ್ರ ಸಲ್ಲಿಸಿ ಅಂತ ಸವಾಲ್ ಹಾಕಿರುವುದು ಈ ವಿಚಾರವನ್ನ ಬರೀ ರಾಜಕೀಯ ಆರೋಪವಾಗಿ ನೋಡದೆ ಕಾನೂನು ಪ್ರಕಾರ ನಿಭಾಯಿಸಲು ಆಯೋಗ ಮುಂದಾಗಿದೆ ಅನ್ನೋದನ್ನ ಹೇಳಿದ್ದಾರೆ. ಹಾಗೆಯೇ ನವೆಂಬರ್ 2024ರಲ್ಲಿ ಡ್ರಾಫ್ಟ್ ಪಟ್ಟಿ ಮತ್ತು ಜನವರಿ 2025ರಲ್ಲಿ ಅಂತಿಮ ಪಟ್ಟಿ ಕೊಟ್ಟಾಗ ಕಾಂಗ್ರೆಸ್ ಏಕೆ ಆಕ್ಷೇಪಣೆ ಸಲ್ಲಿಸಿರಲಿಲ್ಲ ಅನ್ನೋ ಚುನಾವಣಾ ಅಧಿಕಾರಿಗಳ ಪ್ರಶ್ನೆ ಕಾಂಗ್ರೆಸ್ ಪೂರ್ವಭಾವಿ ಕ್ರಮಗಳ ಬಗ್ಗೆ ಕೂಡ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅನ್ಬು ಕುಮಾರ್ ಅವರು ಪತ್ರದಲ್ಲಿ ತಪ್ಪು ಮಾಹಿತಿ ನೀಡಿದ್ರೆ ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಆಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದಾಗಿ ತಿಳಿಸಿದ್ದಾರೆ. ಸದ್ಯಕ್ಕೆ ಕಾಂಗ್ರೆಸ್ ನಿಯೋಗ ಚುನಾವಣಾ ಆಯೋಗವನ್ನ ಭೇಟಿ ಮಾಡಲು ಹೊರಟಿದ್ದು rahul gandhi ಅವರು ಕೊಟ್ಟಿರೋ ಆರೋಪಗಳಿಗೆ ಇನ್ನೂ ಏನೇನು ಸಾಕ್ಷ್ಯಗಳನ್ನ ನೀಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಈ ಎಲ್ಲಾ ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೊಸ ತಿರುವುಗಳನ್ನ ಪಡೆದುಕೊಳ್ಳುವುದು ಖಚಿತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.